ಅಂತೂ ಇವತ್ ನೋಡ್ರಿ ನನ್ ಮಾತ್ ಕೇಳಿ ನನ್ ಜೋಡಿ ಮೂವಿ ಬರಾಕತ್ತೀರಿ. ಎಷ್ಟ್ ಖುಷಿ ಆಗಾಕತ್ತೈತ್ ಗೊತ್ತಂದ ನನಗೆ ಇವತ್ತು. ನೋಡ್ರಿ ಮತ್ ಈಗ ಹೇಳಾಕತ್ತೀನಿ, ಬರೀ ಮೂವಿ ನೋಡಿ ಅಷ್ಟ ಬಿಡಂಗಿಲ್ಲ, ಅಲ್ಲಿ ನನಗೆ ಏನಾರ ತಿನ್ನಕ್ ಕೊಡ್ಸ್ಬೇಕ ಮತ್ ನೀವು?
ಕೊಡ್ಸುಲ್ಲ ನಿನಗಿಲ್ಲ ಅಂತ ನಾನ ನಿನ್ ಮ್ಯಾ ಪ್ರೀತಿ ಇದ್ದದಕ್ಕ ನೀನ್ ಕರ್ಕೊಂಡ್ ಹೊಂಟೀನಿ ಈಗ ನಾನ.
ಇವತ್ ಆದ್ಮೇಲೆ ಮತ್ ನಾಳೆ ಬ್ಯಾರೆ ಮೂವಿಗೆ ಹೋಗುಣ್ರಿ.
ನಾಳೆ ಯಾಕ ಇದೊಂದ್ ಮೂವಿ ಮುಗೀತಿ ಅಂತಂದ್ರ ದಿನ ಹೋಗೋಣ ಒಂದ್ ವಾರ. ರಾಮದುರ್ಗ ಹೋಗೋಣ, ಲೋಕಾಪುರಕ್ಕೆ ಹೋಗೋಣ, ಬೆಂಗಳೂರು ಹೋಗೋಣ, ಒಟ್ ಎಲ್ಲೆಲ್ಲಿ ಅದಲ್ಲ ಹೊಸ ಫಿಲ್ಮ್ ಎಲ್ಲಿ ರಿಲೀಸ್ ಆಕಾವ.
ರೀ ನಾನ್ ಹೇಳಾಕತ್ತಿದ್ ಮೂವಿ ನೋಡಾಕ ನೀವ್ ನೋಡ್ರ ಆ ಊರ್ ಈ ಊರ್ ಅಂತೆಲ್ಲ ಹೇಳ್ತಿರಲ್ರಿ. ಬ್ಯಾರೆ ನಂಗ್ ಮೂವಿ ಅಟ್ಟ ತೋರ್ರಿ. ಆರ ತಿಂಗಳದಾಗ ಒಂದ್ ಐವತ್ ಮೂವಿಯರ ನೋಡ್ಬೇಕಲ್ಲ.
ಐವತ್ ನೋಡ್ತಾರನ, ಒಂದ್ ನೂರ್ ನೋಡೋಣ.
ಹಾ ರೀ.
ಮತ್ ನಿನಗ ಎಲ್ಲಾ ಖುಷಿ ಆಗ್ಬೇಕಲ್ಲ.
ನಿಮ್ಮಪ್ಪ ಗಳಿಸಿಟ್ಟ ನೋಡು, ಅಷ್ಟೆಲ್ಲ ಕರ್ಕೊಂಡ್ ಹೋಗ್ತೀರಿ. ಭಾಷೆ ಹುಟ್ಟಿಸ್ಬೇಡ ಬಿಡ್ರಿ ನನಗ್.
ಕಳಿಸಿಟ್ಟದಲ್ಲ, ನಮ್ಮ ಅಣ್ಣ ಕೋಟ್ಯಾಧಿಪತಿ ಅದಾನ, ಅವನ್ನೆಲ್ಲಾ ಕರ್ಗಸು ಅವನ.
ಹ್ಮ್ ಹೌದೌದು, ನಿಮ್ಮಣ್ಣ ಬಾಳ್ ಕೋಟ್ಯಾಧಿಪತಿ ಅದಾನ. ಅದಕ್ಕ ಲಂಚ ತಗೊಂಡು ಸಿಕ್ಕಾಕೊಂಡು ನೌಕರಿ ಕಳ್ಕೊಂಡ್ ಕುಂತಾನ, ಗೊತ್ತಾಗಂಗಿಲ್ಲ ನಮ್ಗತು.
ಏ ಹುಚ್ಚಬರ್ಗಿ, ನಮ್ಮ ಅಣ್ಣ ಲಂಚ ತಗೊಳವ ಕಾಂತ ನಿನಗ. ನಿಷ್ಠಾವಂತ ಅಧಿಕಾರಿ ಅವ, ಏನೋ ಪಿತೂರಿ ಮಾಡಿ ಅವನ ಶಿಕ್ಷಾರ ಅವನ, ಅದಕ್ಕ ಹಂಗ ಆಗ್ಯಾನ. ಅದನ್ನೆಲ್ಲ ಏನ್ ಮಾಡ್ತಿ, ಫಿಲ್ಮಿಗ್ ಸುದ್ದಿ ಮಾತಾಡಿ ಫಿಲ್ಮಿಗ್ ಹೊಂಟಿ ಮೊದಲ.
ಹೌದ್ ನೋಡು, ನಿಮ್ಮ ಅಣ್ಣನ್ ಸುದ್ದಿ ತೆಗೇನ ಹೆಂಗಾಗತ್ ನಿಮಗ?
ಹೌದು,
ರೀ, ನಿಮ್ಮ ಅಣ್ಣ ಒಂದ್ ಸ್ವಲ್ಪ ಬುದ್ಧಿ ಹೇಳ್ರಿ. ಎಷ್ಟಂತ ಮನ್ಯಾಗ ಇರ್ತಾರ, ಬ್ಯಾರೆ ಯಾವ್ದಾರ ನೌಕರಿ ನೋಡಾಕ್ ಹೇಳ್ರಿ.
ನಮ್ಮ ಅಣ್ಣಗ ಬುದ್ಧಿ ಹೇಳುವಷ್ಟು ನಾನು ದೊಡ್ಡವನಾನಲ್ಲ, ಏನೇನಾರ ಮಾತಾಡಕ್ ಹೋಗ್ಬೇಡ. ಸುಮ್ಮ ಫಿಲ್ಮಿಗ್ ಹೊಂಟಿ ಸುಮ್ಮ ಬಾತಾಗ.
ಹಂಗಂತೇಳಿ ಅವ್ರ ಮನ್ಯಾಗ ಕುಂದಿರ್ತಾರ, ನೀವ್ ದುಡ್ಡು ತಂದ್ ಹಾಕ್ತೀರೇನ? ನಿಮ್ಗೇನ್ ಬುದ್ಧಿರ ಐತಿ ಇಲ್ಲ?
ನನಗ್ ಬುದ್ಧಿ ಇದ್ದಿದ್ದಕ್ಕ ನಿನ್ ಕಟ್ಕೊಂಡೇನೆ, ನಿನ್ ಬುದ್ಧಿ ಐತಿ ನೋಡ್ ಮೊದಲ ಫಸ್ಟ್.
ಹಾ ಹೌದ್. ಅಂದ್ರ ನಿಮ್ಗೇನೋ ನಿಮ್ ಅಣ್ಣ ಚೆನ್ನಾಗ್ ಮನ್ಯಾಗ ಕುಂದಿರ್ಬೇಕಂತ ಆಸೆ ಐತಿ ಅಲ್ರಿ. ನಿಮ್ಗ ಇಲ್ರಿ ಕಷ್ಟ ಆಗುದು ದುಡ್ಡು ದುಡ್ದು ತಂದ್ ಹಾಕಕ್ ಎಲ್ಲಾರ್ಗು. ಹೇಳ್ರಲ್ಲ, ಅವ್ರು ಒಂದ್ ಸ್ವಲ್ಪ ಕೆಲ್ಸ ಮಾಡ್ಲಿ. ಎಷ್ಟಂತ ನೀವ್ ದುಡ್ಡು ತಂದ್ ಹಾಕ್ತಿರಿ?
ಇಷ್ಟು ದಿನ ನಾವು ದೂರ ಹಾಕಿದಕ್ಕ ಇಬ್ಬರು ಕೂಡ ಕುಂತ ತಿಂದಿವೆ, ಈಗ ಯಾಕೆ ಹೇಳ್ತಿ ಆ ಮಾತ?
ಅಂದ್ರ ಈಗ ನನಗ್ ತಂದ್ ಹಾಕುದು ನಿಮ್ಗ ಅಷ್ಟ ವಜ್ಜಾಗೈತೇನ? ಬರ್ರಿ.
ಅಲ್ಲ ನಿಂತಾರ ನಿಂದ್ರಿಲ್ಲ, ಅಷ್ಟೇ ಯಾಕೆ ಫಾಸ್ಟ್ ಹೊಂಟಿದೇನು? ಹೋಗೋಣ, ಎಲ್ಲಿ ಓಡಿ ಹೋಗಂಗಿಲ್ಲ ಸಿನಿಮಾ ಅದೇನ
ಮತ್ತೆ ನೀವ್ ನಿಮ್ ಅಣ್ಣನ್ ಬಗ್ಗೆ ಹೇಳಾಕತ್ರಲ್ಲ, ನಂಗ್ ಇಷ್ಟ ಆಗುದಿಲ್ಲ ನೋಡ್ರಿ, ಈಗ ಹೇಳಾಕತ್ತೀನ್ರಿ.
ಸಮಾಧಾನ, ಎಲ್ಲಿ ಓಡಿ ಹೋಗೋದಿಲ್ಲ ಅದ. ಒಂದಲ್ಲ ನಾಲ್ಕು ಫಿಲ್ಮ್ ನೋಡಿ ಬರು ನನ್ನ ಸಮಾಧಾನ ಮಾತಾಡ, ಅಷ್ಟ್ಯಾಕೆ ಅವಸರ ಮಾಡಕತ್ತಿ?
ಏನಿಲ್ಲ, ನೀವ ಹೋಗ್ರಿ. ಯಾವ ಸಿನಿಮಾನು ಬೇಡ ಏನು ಬೇಡ, ನಿಮ್ ಅಣ್ಣನ್ ಜೊತೆ ಹೋಗ್ ಅಲ್ಲೇ ಮಜಾ ಮಾಡೋಗ್ ಹೋಗ್ರಿ.
ಏನ್ ಮಜಾ ಮಾಡ್ದ ಬಾಯ್ಲೆ ಶಿಲ್ಪ, ಶಿಲ್ಪ.
ಹೋಗ್ ಅಲ್ಲೇ ನಿಮ್ ಅಣ್ಣಗ್ ಹೋಗ್ರಿ, ನಿಮ್ ಅಣ್ಣನ್ ಜೊತೆ ಹೋಗ್ರಿ, ಹೋಗಲ್ಲೇ ನಿಮ್.
ಓ ಇವತ್ತೊಂದಿನ ರಜಾ ಐತಂದ್ರ ನಾವ್ ಮಜಾ ಮಾಡ್ಬೇಕಂತ ನಾವ್ ಮಾಡ್ರ ಇದೊಂದ್ ಒಳ್ಳೆ ಸಜಾ ಆತಪ್ಪ ಇದ. ಹೆಂಡ್ರಿ ಸಿಟ್ಟು ಗೆದ್ರ ಹೆಂಗ್ ಕರ್ಕೊಂಡ್ ಹೋಗ್ಬೇಕು ಅನ್ನೋದು ನಂಗ್ ಗೊತ್ತೈತಿ. ಇವತ್ತು ಕರ್ಕೊಂಡ್ ಹೋಗತ್ತಿನ ಈಕಿನ.
ಛೀ, ಹೆಂಗ್ ನೋಡಕತ್ತೈತ್ ನೋಡ್ ನುಂಗೋರಂಗ. ಯಾಕ್ರಿ ಬಾವ ಹಿಂಗ್ಯಾಕ್ ನೋಡಕತ್ತೀರಿ?
ಸುಮ್ಮನೆ ನೋಡಕತ್ತೇನವ? ಯಾಕ ನಾನು ನಿನ್ ಮುಖ ನೋಡಬಾರ್ದ?
ನೋಡ್ರಿ, ಬ್ಯಾಡ ಅನ್ನಂಗಿಲ್ಲ, ಆದ್ರ ನೋಟ ಯಾಕೋ ನಂಗ್ ಸರಿ ಕಾಣ್ಸವಲ್ದು.
ಯಾಕವ ಏನಿಲ್ಲಾರ್ದ ಹಿಂಗ್ಯಾಕ್ ಮಾತಾಡಕತ್ತಿದಿ?
ಅಲ್ಲ, ನಾನಿನ್ ನೋಡ್ಬಾರ್ದು ಅಂದ್ರೆ ನೋಡಂಗಿಲ್ಲವ, ಆದ್ರೆ ಹಿಂಗ ಅನ್ಬೇಡವ ನನಗ.
ಅಂದ್ರ ಹಿಂಗಂದ್ರ ನಿಮ್ಗ್ ಹೊಡ್ದಂಗ ಆಕತ್ತೇನ?
ಹ್ಮ್ ಹೊಡೆದದ್ಕಿಂತ ಹೆಚ್ಚ ಆಕತ್ಯವ. ಆತೇಳವ, ಏನ್ ಕೆಲ್ಸಕ್ಕೆ ಹೊಂಟೇನ ಹೋಗ್ಬಾ.
ಇದ್ದಿದ್ದಂಗ ಹೇಳಿದ್ರ ಎದ್ ಬಂದ್ ಎದಿಗೊದ್ದಂಗ ಆಕತಿ.
ನಿನ್ಗೆ ಎಷ್ಟ್ ಸಲ ಹೇಳ್ಬೇಕ? ನಮ್ಮ ಮನೆ ವಿಷಯ ಮುಂದೆ ಹೇಳಕ್ ಹೋಗ್ಬೇಡ ಅಂತ ಒಂದ್ಸಲ ಹೇಳ್ರ ಅರ್ಥ ಆಗಲ್ಲ ನಿನಗ.
ನೋಡ್ರಿ, ನಂಗ್ ನೀವ್ ಸಾವಿರ ಸಲ ಹೇಳಿದ್ರು ಅಷ್ಟೇ ರೀ, ನನಗ್ ಮಾತ್ರ ತಿಳಿಯಂಗಿಲ್ಲ. ನಾ ಹೇಳಿದ್ದ ಹೇಳಕ್. ಆದ್ರ ನೀವ್ ಅರ್ಥ ಮಾಡ್ಕೋರಿ, ಅವ್ರ ನೋಡೋ ದೃಷ್ಟಿ ನಂಗ್ ಯಾಕೋ ಸರಿ ಅನ್ಸವಲ್ದು.
ಯಾಕ ನಮ್ಮ ಅಣ್ಣ ನಿನ್ನ ಹಂಗ ನೋಡ್ತಾನ ನಿನ್ ಗೊತ್ತೈತೇನ?
ಅವ್ನ್ ಸಿಗ್ಲಾರ ಸುಖ ನಿಮಗ್ ಸಿಕ್ಕತ್ತಲ್ಲ, ಅದಕ್ಕ ಹೊಟ್ಟಿ ಉರಿಯಿಂದ ನನ್ನ ಅನುಮಾನ ದೃಷ್ಟಿಯಿಂದ ನೋಡ್ತಾನ.
ಶಿಲ್ಪ, ನೀನ ತಪ್ಪು ತಿಳ್ಕೊಂಡಿ. ನಮ್ಮ ಮೈನೇನು ನಿನ್ನಂಗ ನೋಡಾಕ ಇದ್ಲ, ಅದಕ್ಕ ಹಂಗ ನಿನ್ ನೋಡ್ತಾನ. ಅದ್ರಾಗ ಏನ್ ತಪ್ಪೈತಿ?
ನನ್ನಂಗಿದ್ದ ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ದನ ಹೋಗ್ಯಾ ಇಲ್ಲಕ್ಕೆ ಆಕಿಯಿಂದ ಹೋಗಕ್ ಹೇಳ್ರಿ.
ಏ ಹುಚ್ಚಿ, ನಮ್ಮ ಅಣ್ಣ ಹೋಗುದಾರ ಯಾವಾಗ ಹೋಗ್ತಿದ್ದವ. ಇಷ್ಟು ದಿನ ಇಲ್ಲೇ ಹಾಕಿರ್ತಿದ್ ಈ ಮನ್ಯಾಗ. ನೀವೆಲ್ಲಾ ಬರೋಕಿಂತ ಮುಂಚಿತವಾಗಿ ನಮ್ಮನ್ನ ಜೋಪಾನ ಮಾಡಿ ಸಾಕ್ ಸಲಿಯಾನ ಅಂತ ಅನ್ನಗ ನೀ ಹೆಂಗ್ ಬೇಕಾದಂಗ ಮಾತಾಡ್ತಿಲ್ಲ ನೀನು.
ಅದಕ್ ನಾನ್ ಮಾಡ್ಲಿ? ಇವಾಗ ನೀವ್ ನೌಕರಿ ಮಾಡತ್ರಿಲ್ಲ, ಅವ ನೌಕರಿ ಕಳ್ಕೊಂಡ್ ಕುಂತಾನ. ಈಗ ನೀವ್ ಸಾಕಾಕತ್ರಿ. ಮೊದ್ಲೆಲ್ಲಾ ಅವ ನಿಮ್ಗ್ ಸಾಕ್ಯಾನ, ಬಟ್ ಈಗ ನೀವ್ ಸಾಕಾಕತ್ರಿ. ಅದನ್ನೆಲ್ಲಾ ನಮ್ ಮುಂದ್ ಹೇಳಕ್ ಹೋಗ್ಬೇಡ್ರಿ ನೀವು.
ಈ ನೌಕರಿ ಬರ್ಬೇಕಪ್ಪ ಅಂತಂದ್ರ ನಮ್ಮಣ್ಣ ಎಷ್ಟ್ ಕಷ್ಟಪಟ್ಟನ ಅನ್ನೋದು ನನಗ್ ಗೊತ್ತೈತಿ. ಒಂದ್ ತುತ್ತು ಅನ್ನ ತಿನ್ಬೇಕಪ್ಪ ಅಂತಂದ್ರ ನಮ್ಮ ಅಣ್ಣನ ಹೆಸರು ನೆನೆಸ್ ತಿನ್ಬೇಕು ನಾವು. ಅದ್ ನಿನಗ ಜ್ಞಾನ ಇರ್ಲಿ ಮೊದಲ.
ಓ, ಅಂದ್ರ ಯಾರು ಮಾಡ್ಲಾರ್ದ್ ಮಾಡ್ಯಾರನ? ತಮ್ ತಮ್ಮ ಮಾಡ್ಬೇಕಾಗಿದ್ದ ಮಾಡ್ಯಾರ. ಯಾರಾದ್ರೂ ಇದನ್ನ ಮಾಡೋರ್ ತಮ್ ತಮ್ಮಗ ಹಂಗ ನಿಮಗೂ ಮಾಡ್ಯಾರ ಬಿಡ್ರಿ. ಏನ್ ದೊಡ್ಡದ್ ಮಾಡ್ಯಾರ ಅಂತ ಹೇಳ್ಕೊಕ್ ಹೋಗ್ಬೇಡ್ರಿ, ಕೊಚ್ಕೋಬೇಡ್ರಿ ಬಾಳ.
ನಮ್ಮ ಅಣ್ಣನ ಬಗ್ಗೆ ಕೊಚ್ಕೊಳಕತ್ತಿಲ್ಲ ನಾ. ನಮ್ಮ ಅಣ್ಣಂದ ರೀತಿ ನಡತಿ ಬಗ್ಗೆ ನಿನ್ಗ ತಿಳಿಸಿ ಹೇಳಾಕತ್ತೀನಿ, ನೀನ ತಿಳ್ಕೊ ಮೊದಲ.
ಹಾ, ತಿಳ್ಕೊಂಡ ಮಾತಾಡತ್ತೀನಿ. ಈಗ ಏನ್ರಿ, ನನ್ ಜೋಡಿ ಬೇರೆ ಮನಿ ಮಾಡ್ಕೊಂಡ್ ಇರ್ತಿರೋ ಅಥವಾ ನಿಮ್ ಅಣ್ಣನ್ ಜೋಡಿ ನಿಮ್ ಮನ್ಯಾಗ ಇರ್ತಾರ ನೋಡ್ರಿ.
ಶಿಲ್ಪ, ಇಷ್ಟು ಗರ್ವದಿಂದ ಮಾತಾಡಕತ್ತೆ ಅಂತಂದ್ರೆ ಇನ್ನ ನೀ ತವ್ರ ಮನೆಗೆ ಹೋಗ್ಬೇಕಾಕತ್ತೆ. ಬಾಳ ಹೆಸರಿಂದ ಮಾತಾಡನಿ.
ಅಯ್ಯೋ, ಹೋಗುದವ್ರ ಆಗ ಹೊಕ್ಕಿದ್ನಿ. ಅಲ್ಲೊಂದ್ ಐತಲ್ಲ ನಮ್ಮವ್ವ, ಬರೇ ಸಂಸ್ಕಾರ ಸಂಸ್ಕಾರ, ಹಂಗಿರ್ಬೇಡ ಹಿಂಗಿರ್ಬೇಡ, ಹೆಣ್ಮಗಳು ಯಾವತ್ತಿದ್ರು ತವ್ರ ಮನ್ಯಾಗ ಇರ್ಬಿಟ್ಟು ಗಂಡ ಮನ್ಯಾಗ ನೀತಿ ಪಾಠ ಹೇಳ್ತಾವ. ಹೋಗಿದ್ರಿ ಯಾವತ್ತು ತಣ್ಣಗಿರ್ತಿದ್ನಿ, ನಿಮ್ ಜೋಡಿ ಯಾಕೆ ಇಷ್ಟ ಹೇಳ್ತಿದ್ನಿ.
ಎಷ್ಟರ ಮಂಡದಿ ನೀನು? ನಾನ್ ಹೇಳ್ತೀನಿ, ನಮ್ಮ ಅಣ್ಣ ಹೇಳ್ತಾನ, ನಿಮ್ಮ ಅವ್ವ ಹೇಳ್ತಾಳ, ಮೂರ್ ಮಂದಿ ಹೇಳಿದ್ರು ನಿನ್ ಜ್ಞಾನ ಅನ್ನೋದಿಲ್ಲ ನಿನಗ ಒಟ್ಟ.
ನೋಡ್ರಿ, ನೀವ್ ಮೂರ್ ಮಂದಿ ಅಲ್ಲ ಮುಕ್ಕೋಟ್ ಮಂದಿ ಬಂದ್ ಹೇಳಿದ್ರೆ ಇಷ್ಟ. ನನಗ ಅನ್ಸಿದ್ದು ನಾನಾ ಮಾಡಾಕಿ. ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ, ನೀವ್ ನಿಮ್ ಅಣ್ಣನ್ ಜೋಡಿನ ಇರ್ಬೇಕಂದ್ರ ನಿಮ್ ಅಣ್ಣನ್ ಜೋಡಿ ಇರಿ, ನನ್ ಜೋಡಿ ಇರ್ಬೇಕಂದ್ರ ನಿಮ್ ಅಣ್ಣನ್ ಬಿಟ್ ಬರ್ರಿ.
ನಮ್ಮ ಅಣ್ಣನ್ ಬಿಟ್ಟ ಬಾ ಅಂತಿಲ್ಲ ನೀನ. ನನ್ ಕರ್ಕೊಂಡ ಎಲ್ಲಾರ ಸಾಕ್ ಸಲತ್ತಿ ನನ್ ನೀ. ಏನ ನಿಮ್ ತವ್ರ ಮನೆಗ್ ಹೋಗೋದ ಅಲ್ಲಿ ನಿಮ್ಮ ಅವ್ರ ಕಡೆನ? ನಿಮ್ಮ ಅವ್ವ ನಿಮ್ಮ ನಾನಿಬ್ರನ್ನ ಕರ್ಕೊತಾ ಅಂತಕೊಂಡೆ ನನ್ನ ಇಬ್ರು ಹೊರಗ ಆಗ್ತಾಳ ನಮ್ಮನ.
ಅದಕ್ಕ ಇಷ್ಟು ದಿನ ತಡ್ಕೊಂಡಿದ್ದು, ಇಲ್ಲಾಂದ್ರೆ ಯಾವಾಗ್ಲೂ ನಿಮ್ಮನ್ ಕರ್ಕೊಂಡ್ ಹೋಗ್ತಿದ್ದೆ. ನಿಮ್ಮ ಅಣ್ಣನ್ ತಿರ್ಪೆ ಹೆಚ್ಚಕ್ ಬರ್ತಿದ್ದೆ. ಅದ್ ಏನ್ ಮಾಡ್ಲಿ, ನನ್ ಹಣೆ ಬರ್ ಸರಿ ಇಲ್ಲಲ್ಲ, ನಿಮ್ಮನ್ ಕಟ್ಕೊಂಡ್ ಇಲ್ಲಿ ಏಜಾಗತ್ತೀನಿ.
ಶಿಲ್ಪ, ನನ್ ಸಿಟ್ ತರ್ಸ್ಬೇಡ ನೀನ. ನೀ ತಿರ್ಪೆ ಗಿರ್ಪೆ ಅಂತ ಅಂದಿ ಮತ್ ಬ್ಯಾರೆನೇ ಕೆತ್ ಮಂತೆ ನನಗ. ಅದೇನ್ ಮಾಡ್ತಿ, ಸುಮ್ ಮನಿ ಒಳಗ್ ಹೋಗ, ನನ್ ಕೆಲಸ ಅರ್ಜೆಂಟ್ ಐತಿ, ಬರ್ತೀನ ಏನ.
ರೀ ನೋಡ್ರಿ, ಬರ್ತೀನಿ ಗಿರ್ತೀನಿ ಇದೆಲ್ಲ ಬ್ಯಾಡ್ರಿ. ಇವತ್ ಎಡ್ರ ಒಂದ್ ಆಗಬೇಕ. ಒಂದು ನಿಮ್ ಅಣ್ಣನ ಹೊರಗಾಕ್ರಿ, ಇಲ್ಲ ನಾ ಮನಿ ಬಿಟ್ಟು ಹೋಗ್ತೀನಿ ನೋಡ ಅಷ್ಟ.
ಇಷ್ಟ ಆಟ ಹಿಡ್ದೆ ಅಂದ ಮ್ಯಾಗನಿ ಇಲ್ಲಿ ಇರಾಕ ಬೇಡ, ನೀ ಹೋಗ್ಬ್ರಿ ನೀನ.
ಇವ್ರಿಗೆ ಎಷ್ಟ್ ಹೇಳಿದ್ರು ಅಷ್ಟ. ನಾನು ನಮ್ ಲೈಫ್ ಚಂದ ಇರ್ಲಿ ಅಂತ ಬರ್ಕೋಗತ್ತೀನಿ. ಇವ್ರ್ ನೋಡಿದ್ರ ಬರೀ ಅವ್ರ ಅಣ್ಣನ್ ಜೋಡಿನೇ ಇರ್ಬೇಕಂತ ಅನ್ಕೋತಾರ. ನನ್ ಹಣೆ ಬರ ಎಂತದು. ಅವ್ರ ಅಣ್ಣ ನೋಡ್ರ ನನ್ಗ್ ಒಂಥರ ನೋಡ್ತಾನ, ನನಗ್ ಇರಿಟೇಟ್ ಆಗಾಕತೈತಿ. ಇದನ್ನ ಈ ಮನುಷ್ಯ ಹೇಳಿದ್ರು ಅರ್ಥ ಮಾಡ್ಕೋಲ್ಲ. ಥು.
ಅಲ್ತಮ್ಮ, ಆಕಿಗೆ ಎಷ್ಟಂತಾರೆ ಹೇಳ್ಬೇಕು ನಾನು?
ನೀ ಎಲ್ಲ ಹೇಳ್ತೈತಿ, ಅಕ್ಕಿ ಹಠ ಬಿಡ್ಬೇಕಲ್ಲ ಆಕಿ.
ಹೌದಪ್ಪ, ಆಕಿ ತನ್ನ ಹಠ ಬಿಡುವಳು.
ಹಂಗಂದ್ರ ಹೆಂಗತ್ತಿ, ಮುಂದ್ ಜೀವನ ಹೆಂಗ ಹಿಂಗಾರ?
ನನಗೂ ಅದೇ ತಿಳಿಲಾರ್ದಂಗ ಆಗೈತಪ್ಪ. ಅದಕ್ಕ ಮನಿಗ್ ಹೋಗೋಕ್ಕಿಂತ ಮೊದಲ ಇಲ್ಲೇ ದಾರ್ಯಾಗ ಮಾತಾಡೋಣಂತ ಯಾಕೆ ಹೇಳಿದ ನಿನಗೆ ಹೇಳು?
ಮನಿಗ್ ಬ್ಯಾಡ ಅಂತತಿ, ದಾರ್ಯಾಗ ಹೇಳ್ತೀನಂತಿ ನೀನ. ಅಂತ ಗುಟ್ಟಿ ಏನೈತಿ?
ಏನಿಲ್ಲಪ್ಪ, ಒಂದ್ ಕೆಲ್ಸ ಮಾಡ್ತೀನಿ, ಆಕಿನ ರಂಬಿಸಿ ಊರಿಗ್ ಕರ್ಕೊಂಡ್ ಹೋಗ್ತೀನಿ. ಒಂದ್ ಹದಿನೈದು ದಿವಸ ಮೈ ಹಣ್ಣಾಗುವಂಗ್ ತಳಸಿ ತಳಸಿ ಮೆತ್ತಗ ಬುದ್ಧಿ ಹೇಳ್ತೇನೆ ಆಕಿ.
ಅತ್ತಿ, ಹುಡುಗರ್ನ ಬಡ್ದ ಹೊಡೆದ ಬುದ್ಧಿ ಕೊಟ್ರ ಕಲಿಯಂಗಿಲ್ಲ. ಸಂಸ್ಕಾರ ಮೊದಲ ಕಲಿಬೇಕ, ನೀವು ಕಲಿಸ್ಬೇಕ ನೀವು.
ಯಪ್ಪ, ಈಗಿನ ಹುಡುಗರಿಗೆ ಎಷ್ಟರ ಸಂಸ್ಕಾರ ಕಲಸು ಕೇಳುದಿಲ್ಲ, ತಮ್ದ ನಡೆಸ್ತಾರ. ಸಂಸ್ಕಾರ ಅಂದ್ರೆ ಏನಂತ ಗೊತ್ತಿಲ್ಲ ಅವ್ರಿಗೆ.
ಅತ್ತಿ, ನೀ ಹೇಳುದೆಲ್ಲ ಕರೆ ಐತಿ. ಇನ್ನ ನಾವ್ ಏನ್ ಮಾಡೋದಿನ ಮುಂದೆನ ಅದನ್ನ ಹೇಳೋಣ ಫಸ್ಟ್.
ನನಗಂತೂ ಒಂದು ತಿಳಿಯವಲ್ತಪ್ಪ. ಇನ್ನ ನೀನ ಏನ್ ವಿಚಾರ ಮಾಡ್ತೀಯೋ ಮಾಡ್, ಹಂಗ್ ಮಾಡು.
ಅತ್ತಿ, ನಮ್ಮ ಅಣ್ಣ ಹೆಂಗ ಅದನ ನಿನಗೂ ಗೊತ್ತೈತಿ. ನಾಲ್ಕ್ ಮಂದಿಗೆ ಬೇಕಾದವ ಅದಾನ, ಸಂಸ್ಕಾರನು ಕಲ್ತವನು ಅದಾನ.
ಅವನ ಬಗ್ಗೆ ನಾ ಚಕಾರ ಶಬ್ದ ಎತ್ತಂಗಿಲ್ಲ. ಅವನ ಒಳ್ಳೆ ಗುಣ ನೋಡಿ ನಾ ಹುಡುಗಿ ನಾನು ಏನ್ ಕೊಟ್ಟಿದ್ದು.
ನಾನು ನಮ್ಮ ಅಣ್ಣನ ಮಾತ್ ಕೇಳೇ ಮದ್ವೆ ಆಗಿನಿ. ನಿಮ್ ಮಗಳು ಹಿಂಗ ಇದ್ರ ಹಚ್ಚಿದ್ರ ಮುಂದ್ ಏನ್ ಮಾಡುದಿಲ್ಲ ನಾವು?
ಅದಕ್ಕ ಹೇಳಿದೆ, ಒಂದ್ ಹದಿನೈದು ದಿವ್ಸ ನನ್ ಕೂಡ ಕಳಿಸ್ಕೊಡು, ಆಮೇಲೆ ನೋಡದ್ರ ಮಜಾನ್.
ಈ ವಿಷಯ ಅಣ್ಣನ ಹತ್ರ ಮಾತಾಡ್ನು. ಅಣ್ಣ ಕಳಿಸ್ ಕೊಡ್ತಾನ ಅಂತಂದ್ರ ನಿನ್ ಮಗನ್ ಕರ್ಕೊಂಡ್ ಹೋಗ್ರಿ. ಇದ್ರಾಗ ನಾನು ಮಾತ್ರ ಎಂಟ್ರಿ ಆಗಂಗಿಲ್ಲ.
ಅದು ಆತ್ ಬಿಡಪ್ಪ. ನೀನು ನಿಮ್ಮ ಅಣ್ಣಗೆ ಎಷ್ಟು ಬೆಲೆ ಕೊಡ್ತಿ, ಎಷ್ಟು ಜೀವ ಮಾಡ್ತಿ, ನಿಮ್ಮ ಅಣ್ಣ ನಿನ್ ಮೇಲೆ ಎಷ್ಟು ಜೀವದಾನ ಎಲ್ಲ ನನಗ್ ಗೊತ್ತೈತಿ. ಆದ್ರ ಈ ವಿಷಯದಾಗ ಅವನು ಕೇಳಾಕ್ ನನ್ ಬಾಯ್ ಬರುವಂತಪ್ಪ.
ಹತ್ಯಾರ, ದಾರಿ ಒಳಗ್ ಮಾತಾಡ್ಕೊಂಡ್ ನಿಂದ್ರದು ಸರಿಯಲ್ಲ, ಮನಿಗ್ ಹೋಗೋಣ ನಡ್ರಿ. ಅಣ್ಣ ಏನ್ ಹೇಳ್ತಾನ ಮುಂದ್ ಯೋಚನೆ ಮಾಡಿದ್ರ ಆಯ್ತಾ?
ಆತ್ ನಡಿಯಪ್ಪ, ಹಂಗ ಮಾಡೋಣಂತ.
ಅಲ್ಲ ಸರ, ಈಗ ನೀವು ಹೇಳಿದ್ಮೇಲೆ ನಾನು ನಿಮ್ಮ ವಕೀಲರಿಗೆ ಕೊಟ್ಟಿದ್ದು, ಮತ್ತು ಅವರು ಅನ್ನೋದ್ರ ಏನಂತಾರ ಅನ್ನೋದು ಗೊತ್ತಾಗ್ಲಿಲ್ಲ ನನಗ.
ಮೋಹನ್ ರಾಜ್ ಅವರು ನಿನ್ನಂಗ ಸತ್ಯವಂತರು, ಸತ್ಯವಂತ ವಕೀಲರು ಅಂತ ಹೇಳಿ ಕೊಟ್ಟಿದ್ದೀನಿ. ಮೊನ್ನೆ ಅವ್ರ ಆಫೀಸ್ಗೆ ಹೋಗಿದ್ಯಾ, ಅವ್ರು ಹೇಳಿದ್ರು.
ಹಿರಿಯರ, ನೀವು ನಮ್ಕಿನ ಮೊದಲ ವಕೀಲಿಕೆ ಮಾಡಿದವರು, ನಿಮಗೆ ವಕೀಲಿಕೆ ಬಗ್ಗೆ ತಿಳಿಸಿ ಹೇಳೋದೇನೈತಿ?
ನಮ್ ಕಾಲನ ಬೇರೆ ಇತ್ತಪ್ಪ, ಈಗಿನ ಕಾಲ ಆ ತರ ಇಲ್ಲ.
ಕಾಲ ಯಾವ್ದಾದ್ರೇನ್ರಿ, ಕಾಯ್ದೆ ಒಂದಲ್ಲ, ಅವಾಗಿನ ಕಾಯ್ದೆ ನಾವ ಈಗಿನ ಕಾಯ್ದೆ ನಾವ, ಕಾಯ್ದೆದಾಗ ಏನ್ ಬದಲಾವಣೆ ಮಾಡಕ್ ಆಗುದಿಲ್ಲ ಅದು.
ಆದ್ರೂ ಈ ಮೋಹನ್ ರಾಜದ ಕೇಸ ಬದಲಾವಣೆ ಐತಲ್ಲ.
ಅದ ಸರ್, ಈಗ ಮೋಹನ್ ರಾಜ ಸತ್ಯದ ಮನುಷ್ಯ, ಸತ್ಯದ ದಾರ್ಯಾಗ ನಡೆಯವ. ಅದಕ್ಕ ನಾವು ಏನ್ ಹೇಳಕತ್ತೀವಿ, ಒಂದ್ ಯಾವ್ದಾರ ಸುಳ್ಳು ಸಾಕ್ಷಿ ಕೊಡಪ್ಪ ಅಂತಂದ್ರ ನನಗದು ಬೇಡ, ಹೆಂಗ್ ಕೇಸ್ ನಡೆಸ್ತೀರಿ ನಡೆಸ್ರಿ ನೀವು.
ನಾನು ಬಹಳ ಪ್ರಯತ್ನ ಮಾಡಕತ್ತೀನಿ, ಸುಳ್ಳು ಹೇಳಕ್ಕಾದ್ರೂ ಹೋಗ್ತಾ ಇಲ್ಲ.
ಸಾಹೇಬ್ರ, ನಮ್ಮ ಮೋಹನ್ ರಾಜ ಸತ್ಯ ಹರಿಶ್ಚಂದ್ರ ಹಾಕೊಂಡವ. ಹರಿಶ್ಚಂದ್ರ ವಿಶ್ವಾಮಿತ್ರನ ಕಾಲನ ಬೇರೆ. ವಿಶ್ವಾಮಿತ್ರ ರಗಡ ಹರಿಶ್ಚಂದ್ರ ಕಡಿದ್ರು ಹರಿಶ್ಚಂದ್ರ ಸತ್ಯದಿಂದ ಗೆದ್ದ. ಅದು ಆ ಕಾಲನ ಬೇರೆ, ಈಗಿನ ಕಾಲನ ಬೇರೆ. ಈಗ ವಿಶ್ವಾಮಿತ್ರಗಳ ಗೆಲ್ಲು ಗೆಲ್ಲು ಕಾಲನ ಐತಿ ಈಗ. ಆ ಕಾರಣದಿಂದ ಸತ್ಯ ಬಿಡ ಅಂತ ಹೇಳಕತ್ತಿಲ್ಲ ನಾವು. ಆದ್ರೆ ಇದೊಂದು ಕೇಸ್ನ ಪಾಸ್ ಆಗ್ಬೇಕಾದ್ರವ ಕಾಡು ವಿಶ್ವಾಮಿತ್ರಗಳನ್ನ ಸೈಡ್ಗಿಟ್ಟು ನಾವೊಂದು ಸುಳ್ಳು ಹೇಳಿ ನಾವಲ್ಲಿ ಮುಂದೆ ಹೋಗ್ಬೇಕಾಗೈತಿ.
ಅವನು ನಿಮ್ಮಂಗಲ್ಲಿ ಸತ್ಯ ಸತ್ಯ ಅಂತ ಹೇಳಿ ಬಡ್ದಾಡವ.
ಹೌದ್ ಸಾಹೇಬ್ರ, ನಾವು ಸತ್ಯದ ದಾರ್ಯಾಗ ಬಂದೀವಿ. ಸತ್ಯದ ದಾರ್ಯಾಗ ಬಂದೀವಿ ಅಂತಂದ್ರ ಇದು ಸುಳ್ಳು ಅಪವಾದ ನಿಮ್ ಮೇಲೆ ಬಂದ್ಬಿಟ್ಟೈತಲ್ಲ, ಪಾಪ ಅವನ್ ತಲೆ ಮ್ಯಾಗ ಹತ್ತಿ ಕುಂತೈತಿ. ಪಾಪ ಅವ ಏನು ಮಾಡ್ಲಾರ್ದ ಅವನಿಂದ ಬೆನ್ನ ಹತ್ತೈತಿ. ಆ ಬೆನ್ನ ಹತ್ತಿದ್ ನಾವು ಪಾರಾಗ್ಬೇಕಾದ್ರ ಮುಳ್ಳನ್ನ ಮುಳ್ಳಿನಿಂದ ತೆಗಿಬೇಕು. ಅಂದಾಗ ನಾವ್ ಅದಕ್ಕೊಂದ್ ಸುಳ್ಳು ಸಾಕ್ಷಿ ಹುಟ್ಸಿದೀವಿ ಅಂದ್ರ ಅದನ್ನ ಏನಾರ ಕುಲ್ಲ ಮಾಡಕ್ಕಾಕೈತಿ.
ಹಂಗ ಖುಲ್ಲ ಆಗತ್ತ ನನಗೂ ಗೊತ್ತು, ಆದ್ರೆ ನಮ್ಮ ಮೋಹನ್ ರಾಜ್ ಒಪ್ತಾ ಇಲ್ವಲ್ಲ.
ಅಲ್ಲ ಸಾಹೇಬ್ರ, ನಾವ್ ಈ ಕೇಸ್ ಗೆಲ್ಬೇಕಂದ್ರ ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡಬೇಕ. ಸೃಷ್ಟಿ ಮಾಡ್ಲಿಕ್ಕಂದ್ರ ಈ ಕೇಸ್ ಗೆಲ್ಲಕ್ ಆಗುದಿಲ್ಲ. ಮೋಸಕ್ಕ ಮೋಸದ ದಾರಿನ ತೋರಿಸ್ಬೇಕು. ಅಂದಾಗ ನಾವ್ ಈ ಕೇಸ್ ಗೆಲ್ಲಕ್ ಸಾಧ್ಯ ಐತಿ.
ಆಯ್ತು, ನಾನು ಅವಂಗ ಸುಳ್ಳು ಸಾಕ್ಷಿಗೆ ಒಪ್ಪಿಸ್ತೀನಿ, ಆದಷ್ಟು ನೀವು ಪ್ರಯತ್ನ ಮಾಡಿ.
ಮೋಹನ್ ರಾಜ್ ಸುಳ್ಳು ಸಾಕ್ಷಿ ಕೊಡ್ತೀನಿ ಅಂದ್ರ ಈ ಕೇಸ್ ನಾವ್ ಗೆದ್ದಂಗ ಅಂತ ತಿಳ್ಕೊಂಡ್ಬಿಡ್ರಿ ನೀವು.
ಅಷ್ಟು ಮಾಡಿಬಿಡ್ರಿ, ನಾನು ಅವ ಶತ ಪ್ರಯತ್ನ ಮಾಡಿ ಒಪ್ಪಿಸ್ತೀನಿ.
ಆಯ್ತು ಸರ್, ನೀವು ಒಪ್ಸಿನ ಅಂತ ಒಂದು ಫೋನ್ ಮಾಡ್ಬಿಡ್ರಿ ಸಾಕು. ಮುಂದೆ ನಾ ಏನ್ ಅದಕ್ಕೆ ಮಾಡ್ಕೋಬೇಕು ಮಾಡ್ಕೊಂಡ್ಬಿಡ್ತೀನಿ.
ಇಷ್ಟು ಹೇಳ್ಯಾರ ಅಂದ್ಮೇಲೆ ಒಂದು ಸುಳ್ಳು ಸಾಕ್ಷಿ ಹೇಳಕ್ ನಿನಗೆ ಗಂಟು ಹೋಗುತ್ತ?
ಸರ, ನನಗಿಲ್ಲೇ ಬರುದು. ಈ ಸುಳ್ಳು ಹೇಳೋರ್ನ ಕಂಡ್ರೆ ನನಗಾಗೋದಿಲ್ಲ, ನಿಮಗೆ ಗೊತ್ತೈತಿ. ಇನ್ನ ನಾನ ಸುಳ್ಳು ಸಾಕ್ಷಿ ಹ್ಯಾಂಗ ತಯಾರು ಮಾಡೋದು?
ಮೋಹನ್ ರಾಜ, ನೀನು ಸುಳ್ಳು ಸಾಕ್ಷಿ ತಯಾರು ಮಾಡೋದು ಬೇಡ, ಅವರೆಲ್ಲ ತಯಾರು ಮಾಡ್ತಾರ. ನೀವು ಹ್ಞೂ ಅಂತೇಳಿ ಪರ್ಮಿಷನ್ ಕೊಟ್ಟರೆ ಸಾಕು.
ಆತು ಬಿಡ್ರಿ, ನೀವಾಗ್ಲಿ ವಕೀಲರಾಗ್ಲಿ ನನ್ನ ಹಿತಾನ ಬಯಸ್ತೀರಲ್ಲ, ಆ ಸುಳ್ಳು ಹೇಳಲಾರ್ದ ಗೆಲ್ಲಬೇಕಂತ ಬಹಳ ಆಸೆ ಇತ್ತು. ಇನ್ನದು ಅವ್ರು ಹಂಗಂತಾರ ಅಂದಿಂದ ಒಂದ್ ಸುಳ್ಳು ಹೇಳೋನು ಮತ್ತೇನ್ ಮಾಡೋದೈತಿ ಹೇಳ್ರಿ.
ಈಗ ಸದ್ದ ಜಗತ್ತು ನಿಂತಿದ್ದ ಸೋಳಿನ ಸಂತಿ ಮೇಲೆ. ಸತ್ಯವಂತರ ಕಾಲ ಸತ್ತು ಹೋಗೈತಿ ಮೋಹನ್ ರಾಜ್.
<laughs> ಕಾಲ ಹೆಂಗೈತಿ ಅನ್ನೋದು ನಮಗ್ ಬೇಕಾಗಿಲ್ಲಲ್ರಿ. ನಾವೆಲ್ಲ ಏನು ಓದಿದವರು, ನಾವೊಬ್ಬ ಒಳ್ಳೆಯವ ಆದ್ರ ಸಾಕು, ಜಗತ್ತಿನಾಗ ಒಬ್ಬ ಕೆಟ್ಟವ್ರ ಸಂಖ್ಯೆ ಕಡಿಮೆ ಆಗತ್ತ ಅಂತ ಓದೀವಿ, ನಾವು ಅದನ್ನ ಫಾಲೋ ಮಾಡ್ತೀವಿ. ಇನ್ನು ಇದು ಸುಳ್ಳು ಹೇಳಿದ್ರೆ ಗೆಲ್ತೀವಿ ಅನ್ನೋದಾದ್ರ
ಇಷ್ಟು ಒಪ್ಕೊಂಡ್ಬಿಟ್ರೆ ಸಾಕು ಮೋಹನ್ ರಾಜ್, ನಾವು ಕೇಸ್ ಗೆದ್ದಂಗ.
ಆತು ಬಿಡ್ರಿ ಸರ್, ನೀವು ಹೇಳ್ದಂಗ ಒಪ್ಕೊಂತೀನಿ. ಗೆದ್ರ ನನಗೆ ಭಾಳ ಚಲೋ ಐತಿ. ಯಾಕಂದ್ರ ಮನೆಯೊಳಗ ನನ್ನ ತಮ್ಮನ ಹೆಂಡತಿ ಭಾಳ ಅನ್ಕ ಮಾಡಕತ್ತಾಳ, ಮನಸ್ಸಿಗೂ ಭಾಳ ನೋವಾಗಕತ್ತೈತ್ರಿ. ಒಟ್ಟ ಈ ಕೇಸು ಗೆದ್ದು ಬಿಟ್ರೆ ಸಾಕಾಗೈತಿ ನೋಡ್ರಿ ನನಗೆ.